Welcome back to Navya Deviprasad new video. ಇವತ್ತಿನ ನ್ಯೂ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಾವು ರಾಯರ ದರ್ಶನಕ್ಕೆ ಅಂತ ಹೇಳಿ ರಾಯರ ಮಠಕ್ಕೆ ಹೋಗಿದ್ವಿ. ಸೊ ಅದು ಮತ್ತು ನಮ್ಮ ಪ್ರದ್ವಿನ ಸ್ಕೂಲಿಗೆ ಕೂಡ ಸೇರಿಸಿದ್ವಿ, ಪ್ರದ್ವಿ ಮತ್ತು ಲಕ್ಷ್ಮಿ ಅವನ ಫ್ರೆಂಡ್. ಸೊ ಬನ್ನಿ, ಅವರ ಸ್ಕೂಲ್ ಯಾವ ರೀತಿ ಇದೆ, ಯಾವ ರೀತಿ ಅಡ್ಮಿಷನ್ ಮಾಡಿದ್ವಿ ಮತ್ತು ರಾಯರ ಒಂದು ಮಠಕ್ಕೆ ಯಾವ ರೀತಿ ಹೋಗಿ ಬಂದ್ವಿ ಅನ್ನೋ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ. ನಾನು, ನನ್ನ ಹಸ್ಬೆಂಡ್, ಹಾಗೆ ಲಕ್ಷ್ಮಿ, ಪ್ರದ್ವಿ, ಆಮೇಲೆ ಪವಿತ್ರಕ್ಕ, ಲಕ್ಷ್ಮಿದು ಅಮ್ಮ, ಇಷ್ಟು ಜನ ನಾವು ಹೋಗಿರುವಂಥದ್ದು ಅಲ್ಲಿಗೆ ರಾಯರ ದರ್ಶನಕ್ಕೆ ಅಂತೇಳಿ. ಅಲ್ಲಿಂದ ಸ್ಕೂಲಿಗೆ ಹೋಗುವಾಗ ಪವಿತ್ರಕ್ಕ ಅಂತ ಅವರದ್ದು ತಂಗಿ ಕೂಡ ಬಂದರು, ಶಿಲ್ಪ. ಸೊ ನಾವೆಲ್ಲ ಜೊತೆಯಾಗಿ ಹೋಗಿರುವಂಥದ್ದು. ನೋಡಿ, ಇವಾಗ ರಾಯರ ಮಠಕ್ಕೆ ತಲುಪಿದ್ವಿ ನಾವು. ಇನ್ನೇನು ಪಾದ ಪೂಜೆ ಇವೆಲ್ಲ ಮಾಡಿಸ್ಬೇಕು. ಈಗ ಮಾಡಿಸಿದ್ವಿ ರಶೀದಿ ಎಲ್ಲ, ನೋಡ್ತಾ ಇರ್ಬೋದು ನೀವು. ಅಲ್ಲಿ ದೇವರ ದರ್ಶನ ಎಲ್ಲ ಆಯಿತು. ಆಮೇಲೆ ಪೂಜೆ ಎಲ್ಲ ಮಾಡಿಸಿದ್ವಿ. ಆವಾಗ ಪ್ರದ್ವಿ ಮತ್ತು ಲಕ್ಷ್ಮಿ ಅಕ್ಷತೆ ಹಿಡ್ಕೊಂಡು ಮತ್ತೆ ಒಟ್ಟಿಗೆ ನಿಂತ್ಕೊಂಡಿದ್ರು. ಹಾಗೆ ಫೋಟೋ ತೆಗೆದ್ವಿ, ವಿಡಿಯೋ ಮಾಡಿದ್ವಿ. ಹಾಗೆ ನಾವೆಲ್ಲ ಸೆಲ್ಫಿ ಮತ್ತು ವಿಡಿಯೋ ಎಲ್ಲ ತೆಗೆದುಕೊಂಡು ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಆ್ಯಕ್ಚುಲಿ ಇದಿರುವಂಥದ್ದು ಉಪ್ಪಿನಂಗಡಿಯಲ್ಲಿ. ನಾವು ರಾಯರ ಮಠ ಅಂತ ಹೇಳುವಾಗ ಎಲ್ಲರೂ ಕೂಡ ಇದು ಮಂತ್ರಾಲಯ ಅಂತಲೇ ಅಂದ್ಕೊಂಡಿದ್ದೀರಿ. ಸೊ ಸೇಮ್ ಮಂತ್ರಾಲಯ ಥರನೇ ಇದೆ. ನಾವು ಲಾಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋಗಿದ್ವಿ, ಹಾಗೆ ಇವಾಗ ಹೋಗಿರುವಂಥದ್ದು ಉಪ್ಪಿನಂಗಡಿ ಮಠಕ್ಕೆ ಹೋಗಿರುವಂಥದ್ದು. ಸೊ ನೋಡಿ, ನೋಡಲಿಕ್ಕೆ ಸೇಮ್ ಅಲ್ಲಿ ಮಂತ್ರಾಲಯದ್ದು ಅದೇ ಥರ ಇದೆ. ಓಕೆ, ಅಲ್ಲಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಇನ್ನೇನು ನಾವು ಹೊರಡಬೇಕು. ಅಷ್ಟೊತ್ತಿಗೆ ವೀಡಿಯೋಸ್ ಫೋಟೋಸ್ ಎಲ್ಲ ತೆಗಿತಾ ಇದ್ವಿ. ಹಾಗೆ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ ಮಕ್ಕಳ ಜೊತೆ. ಓಕೆ, ಇನ್ನು ಹೋಗುವ ಆಯಿತು ಅಂತ ಹೇಳಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದೆ. ಸೊ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತೀವಿ ನಾವು ಅಲ್ಲಿಂದ. ಅಲ್ಲಿಂದ ನೇರ ಮತ್ತು ಲಕ್ಷ್ಮಿ ಮತ್ತು ಪ್ರದ್ವಿಯನ್ನು ಸ್ಕೂಲಿಗೆ ಸೇರಿಸ್ಲಿಕ್ಕಿದೆ, ಜಾಯಿನ್ ಮಾಡಲಿಕ್ಕೆ. ಸೊ ಅಲ್ಲಿಗೆ ಹೋಗುವಂಥದ್ದು. ಅಲ್ಲಿಂದ ಬಂದ್ವಿ ನಾವು.
ಲಕ್ಷ್ಮಿ, ಲಕ್ಷ್ಮಿ ಇಲ್ಲಿ ನೋಡು.
ಅಲ್ಲಿ ರಾಯರ ದರ್ಶನ ಎಲ್ಲ ಆಯಿತು. ಆಮೇಲೆ ನೇರ ಬಂದ್ವಿ. ಬರ್ತಾನೆ ನಾವು ಪ್ರದ್ವಿಯವರನ್ನು ಸ್ಕೂಲಿಗೆ ಸೇರಿಸೋಣ ಅಂತ ಹೇಳಿ ಅಲ್ಲಿಗೆ ಡೈರೆಕ್ಟಾಗಿ ಹೋದ್ವಿ. ಅದಕ್ಕಿಂತ ಮುಂಚೆ ಮಕ್ಕಳಿಗೆ ಏನಾದರೂ ತಿನ್ಸೋಣ, ಹೊಟ್ಟೆ ಫುಲ್ ಮಾಡಿಸಿ ಮತ್ತೆ ಕರ್ಕೊಂಡು ಹೋಗೋಣ ಅಂತೇಳಿ ಹೋಟ್ಲಿಗೆ ಬಂದ್ವಿ. ಅವ್ರಿಗೆ ಯಾವ್ದು ಫೇವ್ರೆಟ್ ಇದೆ ಆ ತಿಂಡಿನೇ ತಿನ್ನಿಸಿದ್ವಿ. ಆಮೇಲೆ ಸ್ಕೂಲಿಗೆ ಸೇರಿಸಲಿಕ್ಕೆ ಹೋಗುವ ಅಂತ ಹೇಳಿ ನೋಡಿ ಬಂದೇ ಬಿಟ್ವಿ ಪ್ರದ್ವಿ ಮತ್ತು ಲಕ್ಷ್ಮಿದು ಸ್ಕೂಲಿಗೆ. ಲಕ್ಷ್ಮಿ ಮತ್ತು ಪ್ರದ್ವಿ ಓಡ್ತಾ ಇದ್ದಾರೆ ಖುಷಿಯಲ್ಲಿ, ನಮ್ಮ ಸ್ಕೂಲ್ ಬಂತು ಅಂತ ಹೇಳಿ. ಆಮೇಲೆ ಅಡ್ಮಿಷನ್ ಶುರು ನೋಡಿ, ಅಡ್ಮಿಷನ್ ಮಾಡಿಸ್ತಾ ಇದ್ದೀವಿ.
ಇವರು ಜಾಯಿನ್ ಆಗ್ತಿರುವ scool shrirama vidyalaya Suryanagar. Admission ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ನಾವೆಲ್ಲ ಕೂತ್ಕೊಂಡು ಕ್ಯೂರಿಯಾಸಿಟಿಯಿಂದ ಅಡ್ಮಿಷನ್ ಮಾಡ್ತಾ ಇದ್ದೀವಿ. ಸೊ ಹಾಗೆ ಪ್ರದ್ವಿ ಮತ್ತು ಲಕ್ಷ್ಮಿ ಕೂಡ ಖುಷಿಯಿಂದ ಕೂತ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಹೊತ್ತು ಆಟ ಆಡಿದರು. ಲಕ್ಷ್ಮಿ ಮತ್ತು ಪ್ರದ್ವಿ ನಮ್ಮ ಕ್ಲಾಸ್ ಎಲ್ಲಿ ಅಂತ ಹೇಳಿ ಹುಡುಕಾಡ್ತಾ ಇದ್ರು. ಅಲ್ಲಿಗೆ ಹೋಗುವ ಹೋಗಬೇಕು ಅಂತ ಹೇಳಿ ನಾವು ಅಡ್ಮಿಷನ್ ಎಲ್ಲ ಆದಮೇಲೆ ಹೋಗುವ ಅಂತೇಳಿ ನಮ್ಮ ಹತ್ರನೇ ಕೂರಿಸ್ಕೊಂಡ್ವಿ ಅವರನ್ನು. ಅಡ್ಮಿಷನ್ ಎಲ್ಲ ಆಯಿತು. ಅಲ್ಲಿಂದ ನೇರ ಪ್ರದ್ವಿ ಅವರ ಕ್ಲಾಸ್ ರೂಮ್ ಕಡೆಗೆ ಹೋದ್ವಿ. ಅಲ್ಲಿ ಮಾತಾಜಿಯವರು, ಮಾತಾಜಿ ಅಂತ ಹೇಳಿದರೆ ಟೀಚರ್ಸ್, ಅಲ್ಲಿ ಮಾತಾಜಿಯವರು ಅವ್ರನ್ನ ತುಂಬ ಚೆನ್ನಾಗಿ ಬರ್ಮಾಡ್ಕೊಂಡ್ರು, ಮಾತಾಡ್ತಾ ಇದ್ದಾರೆ ಅಲ್ಲಿ ನೋಡಿ ಪ್ರದ್ವಿ ಮತ್ತು ಲಕ್ಷ್ಮಿ ಹತ್ರ. ಆಮೇಲೆ ಅವರ ಕ್ಲಾಸಿಗೆ ಹೋದರು, ಬೇರೆ ಬೇರೆ ಮಕ್ಕಳಿದ್ರು. ಸೊ ಅವ್ರ ಜೊತೆ ಹೋಗಿ ಇವರು ಕೂಡ ಬೆರೆತುಕೊಂಡ್ರು. ಅಂದರೆ ಮಧ್ಯಾಹ್ನದ ಊಟದ ಸಮಯ ಆಗಿತ್ತು. ಇವರನ್ನು ಕೂತ್ಕೊಂಡು ಊಟ ಮಾಡಲಿಕ್ಕೆ ಹೇಳಿದರು. ಆಮೇಲೆ ಹೇಗೋ ಹೇಗೋ ಊಟಕ್ಕೆ ಇವರು ಕೂಡ ಕೂತ್ಕೊಂಡ್ರು. ನೋಡಿ ಎಷ್ಟೊಂದು ವಿದ್ಯಾರ್ಥಿಗಳಿದ್ದಾರೆ ಅಂತ ನೋಡ್ಬೋದು ನೀವು. ಹೊರಗಡೆ ಕೂಡ ಅಷ್ಟೇ ವಿದ್ಯಾರ್ಥಿಗಳಿದ್ದಾರೆ ನೋಡಿ. ಮಾತಾಜಿ ಅವರಿದ್ದಾರೆ, ಎಲ್ ಕೆ ಜಿ ಮತ್ತು ಯು ಕೆ ಜಿಯ ಮಾತಾಜಿಯವರು ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ದಾರೆ ಅಂತ ನೋಡ್ಬೋದು. ತುಂಬ ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ. ಓಕೆ, ಅಡ್ಮಿಷನ್ ಎಲ್ಲ ಆಯಿತು, ಮನೆಗೆ ಬಂದ್ವಿ ನೋಡಿ.
ಹಾಯ್ ಎಲ್ರಿಗೂ. ಓಕೆ, ಪ್ರದ್ವಿನ ಸೇರ್ಸೋದಕ್ಕಿಂತ ಇವತ್ತು ಹೋಗಿರುವಂಥದ್ದು ಬೆಳಿಗ್ಗೆನೆ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ನೇರ ನಾವು ಶ್ರೀರಾಮ ಸ್ಕೂಲಿಗೆ ಹೋಗಿರುವಂಥದ್ದು. ಆ, ಅಲ್ಲಿ ಹೋಗಿ ಪ್ರದ್ವಿ ಮತ್ತು ಲಕ್ಷ್ಮಿನ ಒಟ್ಟಿಗೆ ಸೇರಿಸಿ ಮನೆಗೆ ಬಂದ್ವಿ. ಪ್ರದ್ವಿ ನಾಳೆಯಿಂದ ಬೆಳಿಗ್ಗೆನೆ ಸ್ಕೂಲಿಗೆ ಹೋಗ್ತೇನೆ ಅಂತ ಹೇಳಿ ಖುಷಿಯಿಂದಿದ್ದಾನೆ. ಸೊ ಓಕೆ, ನಾಳೆನ ವಿಡಿಯೋ ನಾಳೆ ನೋಡೋಣ ಅಂತ ಹೇಳ್ತಾ, ಪ್ರದ್ವಿ ಯಾವ ರೀತಿ ನಾಳೆ ಸ್ಕೂಲಿಗೆ ಹೋಗ್ತಾನೆ ಅಂತ ಹೇಳಿ ನಾಳಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳಿ ಬಾಯ್ ಬಾಯ್. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.